Sir sir ಒಮ್ಮೆ ನಿಲ್ಲಿ ನಿಲ್ಲಿ ಸರ್, ಅಲ್ಲೇ ನಿಲ್ಲಿ ಅಲ್ಲೇ ನಿಲ್ಲಿ.
White dress sir, white dress.
Darshan sir ಮುಂದೆ ಬನ್ನಿ.
ಚಿಕ್ಕ ಈ ಕಡೆ ಬನ್ನಿ ಅವರು.
ದೇವಸ್ಥಾನಕ್ಕೆ ಬನ್ನಿ ಅಣ್ಣ.
ಪ್ರಸನ್ನ ಬಲ್ಲೆ ದೇವಣ್ಣ.
ಸರ್ ಇಂಚು ಮೋನೆ ತೋಜಡು.
ಎಸ್, ಬಂದಿರೋ ಇಲ್ಲಿ ಬಂದಿರೋ ಕೆಲಸ ಪೊಲಿಟಿಕಲಿ ಮಾತಾಡ್ತೀನಿ ಆಮೇಲೆ. ಏನೂ ಇಲ್ಲ ಸರ್, ಆ ಥರ ಪೊಲಿಟಿಕಲಿ ಸರ್ ಒಂದೇನಂದರೆ sir, politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗೆ ಇದ್ದೀವಿ, ಲಾಸ್ಟ್ ಟೈಮ್ ಅಮ್ಮನ ಜೊತೆಗೆ ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ. ಈಗ ಒಂದೇನ ನಿಮ್ಮ ಮನೇಲಿ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ಏಯ್ ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ? ಅಮ್ಮ ಅಮ್ಮನೇ ಸರ್.
ಬಿಜೆಪಿ ಟಿಕೆಟ್ ಸಿಗಲಿಲ್ಲ ಆದರೆ
Sanvi, give my phone. Give my phone. Sanvi, give my phone.
ಒಂದು ಹೇಳಿ ಸರ್. ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್ ಏನಾದರೂ?
ಅ- ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ
ಅಲ್ಲ, ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್. ಯಾವುದೇ ಥರದ ಬೇರೆ ಏನು ಎಕ್ಸ್ ವೈ ಝೆಡ್ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಅಷ್ಟೇ.
ಸರ್ ಏನಿಲ್ಲ, ಮಂಗಳೂರಲ್ಲಿ ಏನಾದರೂ ಇತ್ತ ಸರ್ ಅದು ಕಾರ್ಯಕ್ರಮ?
ಯಾಕಂದರೆ ನಮ್ಮ ಪಚೋಣ ಇದ್ದಾರಲ್ಲ, ಎ ಜೆ ಗ್ರೂಪ್ಸ್ ಮಿಸ್ಟರ್ ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್, ಫ್ಯೂಚರ್ ಈಗ ಪ್ಲಾ ಫಿಲ್ಮ್ಗಳಲ್ಲಿ
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಸರಿ, ಒಂದು ಒಂದು
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್, ಏನೋ ಪ್ರಾರ್ಥನೆ ಈಡೇರಿದ್ಯಾ ಇಲ್ಲಿ ಬರೋ ಏನಾದರೂ ಪ್ರಾರ್ಥನೆ?
ಇಲ್ಲ. ಹಾಂ, ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್ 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 ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ದೆ ಇದೆ ರಾಜಕೀಯದ ಪ್ರಶ್ನೆ ಒಂದು. ಈಗ ಸುಮಲತಾ ಅವರು.
Sir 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 Sumalatha ಅವರಿಗೆ ಯಾವ ತರ ಸಪೋರ್ಟ್ ಸರ್, ಯಾವ ತರ ಸಪೋರ್ಟ್ ಮಾಡ್ತೀರಾ ಸರ್?
ಬನ್ನಿ ಮಾ.
Sir, please, sir.
Bye.
Thank you, sir. Take, wait, I'll take.